ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಇಂದ್ರಜಿತ್ತುವು ಯುದ್ಧಕ್ಕೆ ಬಂದಾಗ ಅತ್ಯಂತ ಸಂತೋಷದಿಂದ ಆತನನ್ನು ಎದುರಿಸಿ ಉತ್ಸಾಹದಿಂದ ಯುದ್ಧ ಮಾಡುತ್ತಿದ್ದ ಹನುಮಂತನೇ ಆದಿ ಎಲ್ಲ ಕಪಿವೀರರು ಕೂಡ ಆ ಇಂದ್ರಜಿತ್ತುವು ತನ್ನ ರಥದಲ್ಲಿ ತೆಗೆದುಕೊಂಡು ಬಂದಿದ್ದಂತಹ ಸೀತೆಯನ್ನು ನೋಡಿ ಆಕೆ ನಿಜವಾದ ಸೀತೆಯೆಂದೇ ಭ್ರಮೆಗೆ ಒಳಗಾಗುತ್ತಾರೆ. ಏಕೆಂದರೆ ಸೀತೆಯನ್ನು ನೋಡಿದ್ದವನು ಹನುಮಂತನೊಬ್ಬನೇ, ಆತನು ಮಾತ್ರವೇ ಸೀತೆಯನ್ನು ಗುರುತಿಸಬಲ್ಲವನಾಗಿದ್ದ. ಆ ಸೀತೆಯನ್ನು ಇಂದ್ರಜಿತ್ತುವು ರಾ ಹನುಮಂತನ ಕಣ್ಣೆದುರಿನಲ್ಲಿಯೇ ಕೊಂದು ಹಾಕಿದಾಗ ಯುದ್ಧ ಮಾಡುವ ಉತ್ಸಾಹವನ್ನೇ ಕಳೆದುಕೊಂಡಂತಹ ಆಂಜನೇಯನು ತನ್ನ ಎಲ್ಲ ಸೈನ್ಯಕ್ಕೂ ಕೂಡ ಯುದ್ಧರಂಗದಿಂದ ಹಿಮ್ಮೆಟ್ಟಿ ಶ್ರೀರಾಮನ ಬಳಿಗೆ ಹೋಗುವಂತೆ ಈ ಸಂದರ್ಭದಲ್ಲಿ ನಾವು ಮುಂದೇನು ಮಾಡಬೇಕೆಂದು ರಾಮ ಸುಗ್ರೀವರು ಏನು ಹೇಳುತ್ತಾರೋ ಅದರಂತೆ ಮಾಡೋಣವೆಂದು ಹೇಳುತ್ತಾ ಅವರೆಲ್ಲರನ್ನು ಕರೆದುಕೊಂಡು ರಾಮನ ಬಳಿಗೆ ಹೋಗುತ್ತಾನೆ. ಇದೇ ಒಂದು ಅದ್ಭುತ ಅವಕಾಶವು ತನಗೆ ದೊರೆಯಿತು ಎಂದು ಭಾವಿಸಿದಂತಹ ಇಂದ್ರಜಿತ್ತುವು ಕೂಡಲೇ ನಿಕುಂಬಿಳ ಯಾಗಕ್ಕಾಗಿ ತೆರಳುತ್ತಾನೆ. ರಾಘವನು ಸಹ ಆ ಕಪಿರಾಕ್ಷಸರ ಯುದ್ಧದ ಅಧಿಕವಾದ ಶಬ್ದವನ್ನು ಕೇಳಿ ಜಾಂಬವಂತನಿಗೆ, ಎಲೈ ಸೌಮ್ಯನೇ, ಅಧಿಕವಾದ ಆಯುಧ ಧ್ವನಿಯು ಘೋರವಾಗಿ ಕೇಳಿಬರುತ್ತಿದೆಯಲ್ಲವೇ? ಖಂಡಿತವಾಗಿಯೂ ಹನುಮಂತನು ಕಷ್ಟಸಾಧ್ಯವಾದ ಕಾರ್ಯವನ್ನು ಮಾಡುತ್ತಿರುವನು. ವೃಕ್ಷರಾಜ, ಆದ್ದರಿಂದ ಯುದ್ಧ ಮಾಡುತ್ತಲಿರುವ ಆ ಕಪಿಶ್ರೇಷ್ಠನಿಗೆ ಸಹಾಯ ಮಾಡುವುದಕ್ಕಾಗಿ ನೀನು ನಿನ್ನ ಸೈನ್ಯದೊಡಗೂಡಿ ಬೇಗನೆ ಹೋಗು ಎಂದನು. ಹೀಗೆ ಹೇಳಲ್ಪಟ್ಟ ವೃಕ್ಷರಾಜನು ತನ್ನ ಸೈನ್ಯದೊಡಗೂಡಿ ವಾನರನಾದ ಹನುಮಂತನಿದ್ದ ಪಶ್ಚಿಮದ ಬಾಗಿಲಿಗೆ ಹೊರಟು ಬಂದನು. ಯುದ್ಧವನ್ನು ನಿಲ್ಲಿಸಿ ಮೇಲುಸಿರು ಬಿಡುತ್ತಲಿದ್ದ ವಾನರರಿಂದ ಕೂಡಿ ಹನುಮಂತನು ದಾರಿಯಲ್ಲಿ ಬರುತ್ತಿದ್ದುದನ್ನು ವೃಕ್ಷಪತಿಯು ಕಂಡನು. ಹನುಮಂತನು ಸಹ ಯುದ್ಧ ಸನ್ನದ್ಧವಾಗಿ ಬರುತ್ತಲಿದ್ದ ಕಾರ್ಮೋಡಕ್ಕೆ ಸಮವಾಗಿ ಭಯಂಕರವಾಗಿದ್ದ ಆ ಕರಡಿಗಳ ಸೈನ್ಯವನ್ನು ಮಾರ್ಗದಲ್ಲಿ ಕಂಡು ಅದನ್ನು ತಡೆದು ಹಿಂದಿರುಗಿಸಿದನು. ಮಹಾ ಯಶೋವಂತನಾದ ಆತನು ಆ ಕಪಿಸೈನ್ಯದೊಡಗೂಡಿ ರಾಮನ ಸಮೀಪಕ್ಕೆ ಬೇಗನೆ ಬಂದು ದುಃಖದಿಂದ, ರಾವಣನ ಮಗನಾದ ಇಂದ್ರಜಿತ್ತು ಯುದ್ಧ ಮಾಡುತ್ತಲಿದ್ದ ನಾವುಗಳು ನೋಡುತ್ತಿರುವಂತೆಯೇ ಅಳುತ್ತಲಿದ್ದ ಸೀತೆಯನ್ನು ರಣರಂಗದಲ್ಲಿ ನಮ್ಮ ಮುಂದೆಯೇ ಕೊಂದನು. ಶತ್ರುಮರ್ದನನೇ, ಅವಳನ್ನು ನೋಡಿ ಕಂಗೆಟ್ಟ ಮನಸ್ಸಿನಿಂದ ದುಃಖಗೊಂಡು ಆ ಸಮಾಚಾರವನ್ನು ತಮಗೆ ಭಿನ್ನವಿಸಿಕೊಳ್ಳಲು ಬಂದೆನು ಎಂದು ನುಡಿದನು. ಆತನ ಆ ಮಾತನ್ನು ಕೇಳಿ ರಾಮನು ದುಃಖದಿಂದ ಮೈಮರೆತು ಬುಡ ಕಡಿದ ಮರದಂತೆ ನೆಲಕ್ಕೆ ಬಿದ್ದನು. ದೇವತಾ ಸಮಾನನಾದ ಇಂದ್ರಾಮನು ಬಿದ್ದುದನ್ನು ಕಂಡು ಕಪಿಶ್ರೇಷ್ಠರು ಎಲ್ಲ ಕಡೆಗಳಿಂದಲೂ ಹಾರಿ ಬಂದರು. ಕೈಗೆಟುಕದೆ ಸುಡುತ್ತಾ ತಟ್ಟನೆ ಮೇಲಕ್ಕೆದ್ದ ಅಗ್ನಿಜ್ವಾಲೆಗೆ ನೀರೆರಚುವಂತೆ ಆತನನ್ನು ಕಮಲ ಕನ್ನೈದಿಲೆಗಳ ಸುಗಂಧವುಳ್ಳ ನೀರಿನಿಂದ ಚುಮುಕಿಸಿದರು.
ಬಳಿಕ ಅಸ್ವಸ್ಥನಾಗಿದ್ದ ರಾಮನನ್ನು ಲಕ್ಷ್ಮಣನು ಬಹಳ ದುಃಖಗೊಂಡು ತೋಳುಗಳಿಂದ ಬಿಗಿದಪ್ಪಿಕೊಂಡು ಅರ್ಥ ಕಾರಣಯುಕ್ತವಾದ ಮಾತನ್ನು ಹೇಳುವವನಾದನು. ಪೂಜ್ಯನೇ, ಸನ್ಮಾರ್ಗದಲ್ಲಿ ಇದ್ದುಕೊಂಡು ಜಿತೇಂದ್ರಿಯನಾದ ನಿನ್ನನ್ನು ಅನರ್ಥಗಳಿಂದ ರಕ್ಷಿಸಲು ಧರ್ಮಕ್ಕೆ ಆಗದೆ ಹೋಯಿತು. ಧರ್ಮವು ವ್ಯರ್ಥ. ಪ್ರಾಣಿಗಳಿಗೆ ಸ್ಥಾವರ ಜಂಗಮ ಅಂದರೆ ನಿರ್ಜೀವ ಸಜೀವ ವಸ್ತುಗಳ ನೋಟವು ಇರುವಂತೆ ಧರ್ಮವು ಕಾಣಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಅದು ಇಲ್ಲವೆಂದೇ, ಅಂದರೆ ಧರ್ಮವು ಇಲ್ಲವೆಂದೇ ನನ್ನ ಅಭಿಪ್ರಾಯ. ಸ್ಥಾವರವು ಜಂಗಮವು ಸ್ಪಷ್ಟ, ಅಂದರೆ ಸ್ಥಾವರವೆಂದರೆ ನಿರ್ಜೀವ ವಸ್ತುಗಳು, ಜಂಗಮವೆಂದರೆ ಜೀವವಿರುವಂತಹ ವಸ್ತುಗಳು. ಇವೆರಡೂ ಕೂಡ ಸ್ಥಾವರವು ಜಂಗಮವು ಸ್ಪಷ್ಟವಾಗಿ ಕಾಣುವ ರೀತಿಯಲ್ಲಿ ಈ ಧರ್ಮಾರ್ಥವು ಕಾಣಿಸಿಕೊಳ್ಳುವುದಿಲ್ಲ. ಹಾಗೆ ಅದು ಇದ್ದುದೇ ಆಗಿದ್ದರೆ ನಿನ್ನಂಥವನಿಗೆ ವಿಪತ್ತು ಒದಗುತ್ತಲಿರಲಿಲ್ಲ. ಅಧರ್ಮವು ಹಿಂದೆ ಇದ್ದಿದ್ದರೆ ರಾವಣನು ನರಕಕ್ಕೆ ಹೋಗುತ್ತಿದ್ದನು. ಧರ್ಮಯುಕ್ತನಾದ ನಿನಗೂ ಇಂತಹ ವ್ಯಸನವು ಒದಗುತ್ತಿರಲಿಲ್ಲ. ಆತನಿಗೆ ವ್ಯಸನವಿಲ್ಲದಿರುವುದರಿಂದಲೇ ನಿನಗೆ ವ್ಯಸನವು ಬಂದು ಸೇರಿರುವುದರಿಂದಲೂ ಧರ್ಮವು ಅಧರ್ಮವು ಅಂದರೆ ಸ ಪ್ರಸ್ತುತದಲ್ಲಿ ರಾವಣನಿಗೆ ವ್ಯಸನವಿಲ್ಲದೆ, ಏಕೆಂದರೆ ರಾಮನು ಯುದ್ಧದಲ್ಲಿ ಹಿಂಜರಿದು ಬಿಟ್ಟ ಎಂದರೆ ರಾವಣನಿಗೆ ಸಂತೋಷವೇ ಆಗುತ್ತದೆ. ಹಾಗೂ ರಾಮನಿಗೆ ವ್ಯಸನವು ಉಂಟಾಗಿರುವುದರಿಂದ ಧರ್ಮವು ಅಧರ್ಮವು ಪರಸ್ಪರ ವಿರೋಧ ಫಲಗಳನ್ನು ಕೊಡುತ್ತವೆ. ಧರ್ಮದಿಂದ ಧರ್ಮ ಫಲವು, ಅಧರ್ಮದಿಂದ ಅಧರ್ಮ ಫಲವು ದೊರಕುವುದೇನು? ಅಧರ್ಮದಲ್ಲಿ ನೆಲೆಸಿರುವವನಿಗೆ ಅಧರ್ಮ ಫಲವೇ ದೊರಕುವುದಾದರೆ, ಅಧರ್ಮದಲ್ಲಿ ಆಸಕ್ತಿಯಿಲ್ಲದ ಜನರಿಗೆ ಧರ್ಮ ಫಲವೇ ದೊರಕುವುದಾದರೆ, ಧರ್ಮ ಮಾರ್ಗಾವಲಂ ಮಾರ್ಗಾವಲಂಬಿಗಳಿಗೆ ಇದೇ ಧರ್ಮ ಫಲವೇ ಬರುತ್ತಿತ್ತು. ಅಧರ್ಮದಲ್ಲಿ ನಿರತರಾಗಿರುವವರಿಗೆ ಐಶ್ವರ್ಯಾದಿಗಳು ವೃದ್ಧಿ ಹೊಂದುತ್ತವೆ. ಧರ್ಮಶೀಲರು ಕಷ್ಟಪಡುತ್ತಿರುತ್ತಾರೆ. ಲೋಕದಲ್ಲೂ ಕೂಡ ಇಂತಹ ಸನ್ನಿವೇಶಗಳನ್ನು ಹಲವು ಬಾರಿ ನೋಡುತ್ತೇವೆ. ಮಾಡಬಾರದ ಕೆಲಸವನ್ನು ಮಾಡಿಕೊಂಡು ಅಧರ್ಮ ಮಾರ್ಗದಲ್ಲಿ ಸಾಗುತ್ತಿರುವವರು ಎಲ್ಲ ಸುಖಭೋಗಗಳಿಂದ ಆನಂದವಾಗಿ ಇರುವುದನ್ನು, ಧರ್ಮ ಮಾರ್ಗವನ್ನೇ ಆಶ್ರಯಿಸಿಕೊಂಡಿರುವವರು ಅತ್ಯಂತ ಕಷ್ಟಪಡುವುದನ್ನು ಲೋಕದಲ್ಲಿ ನೋಡುತ್ತಿರುತ್ತೇವೆ. ಆದ ಕಾರಣ ಈ ಧರ್ಮ ಅಧರ್ಮಗಳು ನಿರರ್ಥಕವಾದವು. ರಾಮ, ಪಾಪಕರ್ಮಿಗಳು ತಮ್ಮ ಅಧರ್ಮದ ದೆಸೆಯಿಂದ ಹತರಾಗುವುದಾದರೆ ಆ ವಧ ಕರ್ಮದಿಂದ ಅಧರ್ಮವು ನುಡಿದಂತಾಯಿತು. ಮಡಿದು ಹೋದ ಅದು ಇನ್ನು ಯಾರನ್ನು ಕೊಂದೀತು? ಹಾಗಿಲ್ಲದೆ ದೈವದಿಂದ ಒಬ್ಬನು ಕೊಲ್ಲಲ್ಪಡುತ್ತಾನೆ, ಇಲ್ಲವೇ ಇನ್ನೊಬ್ಬನನ್ನು ಕೊಲ್ಲುತ್ತಾನೆ ಎನ್ನುವುದಾದರೆ ಆ ಪಾಪಿಯ ಕರ್ಮವು ದೈವಕ್ಕೆ ಅಂಟಿಕೊಳ್ಳುತ್ತದೆ. ಅಂದರೆ ಪಾಪಿಯು ಮಾಡುವ ಎಲ್ಲ ಕೆಲಸಗಳು, ಆತನ ಕರ್ಮಗಳು ದೈವಕ್ಕೆ ಅಂಟಿಕೊಳ್ಳಬೇಕಲ್ಲವೇ? ಶತ್ರು ಸಂಹಾರಕನೇ, ಕಾಣದಿರುವ ಪ್ರಕ್ರಿಯೆಯುಳ್ಳದ್ದಾದ ಧರ್ಮವು ಅದರ ಸತ್ ಸತ್ ಸ್ವರೂಪಗಳು ವ್ಯಕ್ತವಲ್ಲದಿರುವಾಗ ಶ್ರೇಯಸ್ಸನ್ನು ಹೇಗೆ ದೊರಕಿಸಿಯಾತು?
ಸತ್ಪುರುಷರಲ್ಲಿ ಮುಖ್ಯನೇ, ಸತ್ಸ್ವರೂಪವೂ ಇದ್ದಲ್ಲಿ ನಿನ್ನಲ್ಲಿ ಅಸತ್ತು ಸ್ವಲ್ಪವೂ ಇರಲಾರದು. ಇಂತಹ ದುಃಖವು ನಿನಗೆ ಬಂದೊದಗಿರುವುದರಿಂದ ಸತ್ಸ್ವರೂಪವೂ ಇಲ್ಲವೇ ಇಲ್ಲ. ಅಥವಾ ಧರ್ಮವು ದುರ್ಬಲವಾದುದು, ಸಾಮರ್ಥ್ಯವಿಲ್ಲದುದು ಆಗಿ ಪುರುಷ ಪ್ರಯತ್ನದ ಬಲವನ್ನು ಅನುಸರಿಸುವುದಾದರೆ ಅಂತಹ ದುರ್ಬಲವಾದ ಗೌರವರಹಿತವಾದ ಧರ್ಮವನ್ನು ಆಶ್ರಯಿಸಬಾರದೆಂದೇ ನನ್ನ ಅಭಿಪ್ರಾಯ. ಕಾರ್ಯವನ್ನು ಸಾಧಿಸುವ ವಿಚಾರದಲ್ಲಿ ಧರ್ಮವು ಬಲಕ್ಕೆ ಅಧೀನವಾಗಿರುವುದಾದರೆ ಆ ಧರ್ಮವನ್ನು ತೊರೆ. ಇದುವರೆಗೂ ಧರ್ಮದಲ್ಲಿದ್ದುಕೊಂಡಿದ್ದಂತೆ ಇನ್ನು ಮೇಲೆ ಬಲವನ್ನು ಅವಲಂಬಿಸು. ಶತ್ರು ಸಂತಾಪಕನೇ, ಸತ್ಯವಾಕ್ಯವೇ ಧರ್ಮವಷ್ಟೇ. ಹಾಗಿದ್ದಲ್ಲಿ ನಿನ್ನಲ್ಲಿ ಸುಳ್ಳನ್ನಾಡಿದ, ಅಂದರೆ ಪಟ್ಟಾಭಿಷೇಕವನ್ನು ಮಾಡುವೆನೆಂದು ಮೊದಲು ಮಾತು ಕೊಟ್ಟು ನಂತರ ತಪ್ಪಿದ ನಿರ್ದಯನಾದ ನಿನ್ನ ತಂದೆಯನ್ನು ನೀನೇಕೆ ಕಟ್ಟಿ ಹಾಕಲಿಲ್ಲ? ಪರಂತಪನೆ, ಧರ್ಮಾಧರ್ಮಗಳು ನಿಶ್ಚಯವಾಗಿದ್ದರೆ ವಜ್ರಾಯುಧಧಾರಿಯಾದ ದೇವೇಂದ್ರನು ಋಷಿಯನ್ನು ಕೊಂದು ಯಾಗ ಮಾಡುತ್ತಿರಲಿಲ್ಲ. ಇದು ದಧೀಚಿಯ ವಿಷಯ ವಿಚಾರದಲ್ಲಿ ಆ ದೇವೇಂದ್ರನು ವಜ್ರಾಯುಧವನ್ನು ಪಡೆಯುವ ಸಲುವಾಗಿಯೇ ದಧೀಚಿಯನ್ನು ಕೊಲ್ಲಬೇಕಾದ ಸ್ಥಿತಿ ಬರುತ್ತದೆ. ನಂತರ ಆತ ಯಾಗ ಮಾಡಿ ವಜ್ರಾಯುಧವನ್ನು ಪಡೆದುಕೊಳ್ಳುತ್ತಾನೆ. ರಾಮ, ಕಾಕುಸ್ಥ, ಅಧರ್ಮ ಮಿಶ್ರಿತವಾದ ಧರ್ಮವು ನಾಶ ಹೊಂದುತ್ತದೆ. ಈ ಧರ್ಮ ಅಧರ್ಮಯುಕ್ತವಾದ ಕಾರ್ಯಗಳೆಲ್ಲವನ್ನು ಮನುಷ್ಯನು ಅವನಿಗೆ ಮನಬಂದಂತೆಯೇ ಮಾಡುತ್ತಾನೆ. ಅಪ್ಪ ರಾಮ, ಇದೇ ಧರ್ಮವೆಂದೇ ನನ್ನ ಅಭಿಪ್ರಾಯ. ಅಂದು ರಾಜ್ಯವನ್ನು ತ್ಯಜಿಸುವಾಗಲೇ ಧರ್ಮದ ಬೇರನ್ನು ನೀನು ಕತ್ತರಿಸಿದೆ. ಆಗಾಗ ಶೇಖರವಾಗಿ ವೃದ್ಧಿ ಹೊಂದುವ ಐಶ್ವರ್ಯಾದಿಗಳಿಂದ ಕೆಲಸ ಕಾರ್ಯಗಳೆಲ್ಲವೂ ಪರ್ವತಗಳಿಂದ ಹೊಳೆಗಳು ಹರಿದು ಬರುವಂತೆ ನಡೆಯುತ್ತವೆ. ಧನವಿಲ್ಲದ ಅಲ್ಪ ಸಾಮರ್ಥ್ಯದವನಾದ ಮನುಷ್ಯನ ಕೆಲಸ ಕಾರ್ಯಗಳೆಲ್ಲವೂ ಬೇಸಿಗೆಯಲ್ಲಿ ಸಣ್ಣ ಹೊಳೆಗಳಂತೆ ಮುರಿದು ಹೋಗುತ್ತವೆ. ಅಂಥವನು ಹಿಂದೆ ಸುಖದಲ್ಲಿ ಚೆನ್ನಾಗಿ ಬೆಳೆದು ಸುಖದಲ್ಲಿ ಬಯಕೆ ಇಟ್ಟು ಐಶ್ವರ್ಯವಿಲ್ಲದವನಾದುದರಿಂದ ಪಾಪ ಮಾಡಲು ಆರಂಭಿಸುತ್ತಾನೆ. ಅದರಿಂದ ದೋಷ ಉಂಟಾಗುತ್ತದೆ. ಯಾವನಿಗೆ ಧನವಿರುವುದೋ ಅವನಿಗೆ ಮಿತ್ರರಿರುವರು, ಯಾವನಿಗೆ ಧನವಿರುವುದೋ ಅವನಿಗೆ ಬಂಧುಗಳಿರುವರು. ಲೋಕದಲ್ಲಿ ಯಾವನಿಗೆ ಧನವಿರುವುದೋ ಅವನೇ ಗಂಡಸು, ಯಾವನಿಗೆ ಧನವಿರುವುದೋ ಅವನೇ ವಿದ್ವಾಂಸ. ಧನವಿರುವವನೇ ಶೂರ, ಅವನೇ ಬುದ್ಧಿವಂತ, ಅವನೇ ಮಹಾಭಾಗ್ಯಶಾಲಿ, ಅವನೇ ಮಹಾ ಗುಣವಂತ. ವೀರನೇ, ರಾಜ್ಯವನ್ನು ತೊರೆಯಬೇಕೆಂದು ನೀನಾಗಿಯೇ ಮನಸ್ಸು ಮಾಡಿದಾಗ ಹೀಗೆ ಐಶ್ವರ್ಯವನ್ನು ತೊರೆಯುವುದರಿಂದ ಉಂಟಾಗುವ ದೋಷಗಳನ್ನು ಅಂದೇ ನಾನು ಹೇಳಿದೆ. ಯಾವನಿಗೆ ಐಶ್ವರ್ಯವಿದೆಯೋ ಅವನಿಗೆ ಧರ್ಮ ಕಾಮ ಅರ್ಥಗಳಿರುವವು, ಅವನಿಗೆ ಎಲ್ಲವೂ ಅನುಕೂಲವಾಗಿರುವುದು. ಐಶ್ವರ್ಯ ಕಾಮಿಯಾದ ನಿರ್ಧನನಿಗೆ ಪ್ರಯತ್ನಿಸಿದರೂ ಐಶ್ವರ್ಯವು ಒದಗದು. ರಾಜನೇ, ಹರ್ಷ, ಕಾಮ, ದರ್ಪ, ಧರ್ಮ, ಕೋಪ, ಸಹನೆ, ಇಂದ್ರಿಯ ನಿಗ್ರಹ ಇವೆಲ್ಲವೂ ಐಶ್ವರ್ಯದಿಂದಲೇ ಉಂಟಾಗುತ್ತದೆ.
ಧರ್ಮಾಚಾರಿಗಳಾಗಿ ತಮ್ಮ ಜೀವನವನ್ನು ಕಳೆಯುವವರಿಗೆ ಈ ಲೋಕವೇ ನಷ್ಟವಾಗಿ ಹೋಗುವುದು. ಅಂದರೆ ಯಾರು ಧರ್ಮವನ್ನೇ ಆಚರಿಸುತ್ತಾ ಬದುಕುವರೋ ಅವರಿಗೆ ಲೋಕವೇ ನಷ್ಟವಾಗಿ ಹೋಗುವುದು. ಮೋಡ ಮುಚ್ಚಿದ ದಿನಗಳಲ್ಲಿ ಗ್ರಹಗಳು ಕಾಣಿಸದಂತೆ ಆ ಭಾಗ್ಯ ವಿಶೇಷಗಳು ನಿನ್ನಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ. ವೀರನೇ, ತಂದೆಯ ಮಾತನ್ನು ನಡೆಸುತ್ತಾ ನೀನು ವನವಾಸಕ್ಕೆ ತೆರಳಿದುದರಿಂದ ನಿನ್ನ ಪ್ರಾಣಗಳಿಗಿಂತಲೂ ಪ್ರಿಯಳಾದ ಭಾರ್ಯೆಯನ್ನು ರಾಕ್ಷಸನು ಅಪಹರಿಸಿದನು. ಆ ದುಃಖವನ್ನು ಈಗ ಇಂದ್ರಜಿತ್ತುವು ಹೆಚ್ಚಿಸಿದನು. ನನ್ನ ಕೆಲಸದಿಂದ ಅದನ್ನು ಹೋಗಲಾಡಿಸುವೆನು. ಆದ ಕಾರಣ ಏಳು ರಾಮ, ಮನುಜಶ್ರೇಷ್ಠನೇ, ನೀಲ್ದೋಳುಗಳುಳ್ಳವನೇ, ದೃಢವಾದ ವ್ರತಗಳುಳ್ಳವನೇ, ಎದ್ದೇಳು. ಸಕಲರಲ್ಲಿಯೂ ಆತ್ಮರೂಪಿಯಾಗಿರುವ ಪರಮಾತ್ಮ ನೀನು ಎಂಬುದನ್ನು ಏಕೆ ಗಮನಿಸುತ್ತಿಲ್ಲ? ಎಲೈ ನಿರ್ದೋಷಿಯೇ, ಜನಕ ಸುತೆಯು ಮರಣ ಹೊಂದಿದಳೆಂದು ತಿಳಿದು ಕುಪಿತನಾಗಿ ನಿನಗೆ ಪ್ರಿಯವನ್ನು ಉಂಟು ಮಾಡಲು ಇದನ್ನು ನಾನು ಉಸುರಿದೆ. ಆನೆ, ಕುದುರೆ, ರಥ, ರಾಕ್ಷಸ ರಾಜನ ಸಮೇತ ಲಂಕೆಯನ್ನು ಪೂರ್ತಿಯಾಗಿ ಬಾಣಗಳಿಂದ ಕೆಡವಿ ಹಾಕುವೆನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.